ನನಗಿನ್ನು ಮುಂದೆ ಮಹೇಶ್ ಶೆಟ್ಟಿ ತಿಮ್ಮರಡ್ಡಿನೂ ಬೇಡ, ಆಮೇಲೆ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ಆಮೇಲೆ ಈ ಸೌಜನ್ಯಪರ ಹೋರಾಟಗಾರರು ನಮಗೆ ಬೇಕಾಗಿಲ್ಲ, ಮತ್ತು ಈ ಸೌಜನ್ಯ ಹೋರಾಟವೂ ನಮಗೆ ಬೇಕಾಗಿಲ್ಲ. ಆಮೇಲೆ ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ಧರ್ಮಸ್ಥಳದ ಹೋರಾಟ ನಮಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರ್ತಕ್ಕಂಥ ಯಾರಪ್ಪ ಅಂದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ನಡೆದಾಡುವ ದೇವಮಾನವರು. ದಯವಿಟ್ಟು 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 ಧರ್ಮಾಧಿಕಾರಿಗಳೇ, ತಿಳಿದನೋ ತಿಳಿಯದೆ ಕೆಲವೊಂದಿಷ್ಟು ಮಾತುಗಳನ್ನ ಆಡಿದ್ದೀನಿ. ಸೊ ದಯವಿಟ್ಟು ನೀವು ನನ್ನನ್ನು ಕ್ಷಮಿಸಬೇಕಾಗ್ತದೆ. ಯಾಕಪ್ಪ ಅಂದ್ರೆ ನೀವು ನಡೆದಾಡುವ ದೇವಮಾನವರು, ನೀವು ಕಣ್ಣಿಗೆ ಕಾಣುವ ದೇವರು, ನೀವು ಶಿವನಕ್ಕಿಂತನೂ ಎತ್ತರಕ್ಕೆ ಇರ್ತಕ್ಕಂಥ ದೇವರು. ಸೊ ನಿಮ್ಮ ಬಗ್ಗೆ ಪರಿಕಲ್ಪನೆ ಇಲ್ಲದೆ ಇಲ್ಲ ಸಲ್ಲದ ಮಾತುಗಳನ್ನು ನಾನು ಆಡಿರ್ಬೋದು. ಸೊ ದಯಮಾಡಿ ನೀವು ನನ್ನನ್ನು ಕ್ಷಮಿಸಬೇಕು. ನಾನು ಇನ್ನು ಮುಂದೆ ನಿಮ್ಮ ಪರವಾಗಿಯೇ ಮಾತಾಡ್ತೀನಿ ಅಂತಕ್ಕಂಥ ಒಂದು ವಿಷಯವನ್ನು ಹೇಳೋದಕ್ಕೆ ಬಂದಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಬೇಕು. Because ಇವರು ಧರ್ಮಾಧಿಕಾರಿಗಳು, ನಡೆದಾಡುವ ದೇವಮಾನವರು, ಹೌದಲ್ಲ? ಸೊ ಇವರಿಗೆ ನಾನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಬೇಕು. ಈ ವಿಡಿಯೋನ ದಯವಿಟ್ಟು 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 ಇಡೀ ಕರ್ನಾಟಕಾದ್ಯಂತ ಇದನ್ನು ನೀವು ಶೇರ್ ಮಾಡಬೇಕು. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಬೇಕು. ಕಮೆಂಟ್ ಬಾಕ್ಸ್ ಅಂತೂ ನಿಮಗೋಸ್ಕರನೇ ಇರ್ತದೆ, ಸೊ ನೋ ಪ್ರಾಬ್ಲಮ್. ಸೊ ಅದಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ, ನಾನು ಅವರಿಗೆ ಪ್ರಶ್ನೆಗಳನ್ನು ಕೇಳೋಕ್ಕಿಂತ ಮುಂಚೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಪ್ರಶ್ನೆಗಳನ್ನ ಕೇಳೋದಕ್ಕಿಂತ ಮುಂಚೆ ಒಂದು ಪದವನ್ನು ನಾನು ಹೇಳಿ ಪ್ರಾರಂಭ ಮಾಡ್ತೀನಿ. ಸಂತನೆಂದರೆ ಯಾರೋ ದಿವ್ಯತೆಯ ನರಿತವನು, ಸಂತನೆಂದರೆ ಯಾರೋ ದಿವ್ಯತೆಯ ನರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರೋ ದಿವ್ಯತೆಯ ನರಿತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಸಂತನೆಂದರೆ ಯಾರು ದಿವ್ಯತೆಯ ನರಿತವನು, ಸಂತನೆಂದರೆ ಯಾರು ದಿವ್ಯತೆಯ ನರಿತವನು, ಸಿದ್ಧನೆಂದರೆ ಯಾರೋ ಮನವನು ಇಸದಾತ, ಸಿದ್ಧನೆಂದರೆ ಯಾರೋ ಮನವನು ಇಸದಾತ, ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ, ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ, ಒಂದಾದ ನಡೆ ನುಡಿಗೆ ದಿಕ್ಕು ದಸೆ ತೋರ್ವಾತ, ಒಂದಾದ ನಡೆ ನುಡಿಗೆ ದಿಕ್ಕು ದಸೆ ತೋರ್ವಾತ, ಪರಮಗುರು ಆ ಸಾಧು ಮುದ್ದು ರಾಮ, ಪರಮಗುರು ಆ ಸಾಧು ಮುದ್ದು ರಾಮ. ಸಂತನೆಂದರೆ ಯಾರು ದಿವ್ಯತೆಯ ನರಿತವನು. ಸಿದ್ದೇಶ್ವರ ಮಹಾಸ್ವಾಮಿಗಳು, ಬಿಜಾಪುರ ಯೋಗಾಶ್ರಮ.
ಸೊ ಇವರನ್ನು ನೆನೆಸಬೇಕಾಗ್ತದ, ಇವರು ನನ್ನ ಆರಾಧ್ಯ ದೇವರು. ಸೊ ನಾನು ವೀರೇಂದ್ರ ಹೆಗ್ಗಡೆ ಅವರಿಗೆ, ದೇವಮಾನವರಿಗೆ, ನಡೆದಾಡುವ ದೇವರಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ. ಮಹಾಗುರುಗಳಾಗಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮಿಗಳಿಗೆ ಪದ್ಮಶ್ರೀ ಪ್ರಶಸ್ತಿ ಬಂತು. ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾಗ ಪದ್ಮಶ್ರೀ ಪ್ರಶಸ್ತಿ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಬರ್ತದ. ಆದ್ರೆ ಆ ಪ್ರಶಸ್ತಿಯನ್ನ ಸಿದ್ದೇಶ್ವರ ಮಹಾಸ್ವಾಮಿಗಳು ನನಗಿದು ಬೇಡ, ನನ್ನ ಪ್ರಶಸ್ತಿ ಬಗ್ಗೆ ಗೌರವ ಅದ, ಈ ಪ್ರಶಸ್ತಿ ನನಗೆ ಬೇಡ ಅಂತ ಹೇಳ್ತಾರೆ. ಡಾಕ್ಟರೇಟ್ ಬರ್ತದ ಅವರಿಗೆ, ಗೌರವ ಡಾಕ್ಟರೇಟ್ ಪ್ರಶಸ್ತಿ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಬರ್ತದ. ಇದು ಕೂಡ ನನಗೆ ಬೇಡ, ನಾನೇನು ದೊಡ್ಡ ಮಹಾನ್ ಸಾಧನೆ ಮಾಡಿದ್ದೀನಿ, ಈ ಪ್ರಶಸ್ತಿನೂ ಬೇಡ, ಇದು ಡಾಕ್ಟರೇಟ್ ಪದವಿನೂ ಕೂಡ ನನಗೆ ಬೇಡ ಅಂತಂದ ಬಹಳ ನಯ ವಿನಯತೆಯಿಂದ ಪ್ರೀತಿಯಿಂದ ಅದನ್ನು ತಿರಸ್ಕಾರ ಮಾಡ್ತಾರೆ. ಅದೇ ಈ ವೀರೇಂದ್ರ ಹೆಗಡೆಗೆ, ನಡೆದಾಡುವ ನಕಲಿ ದೇವಮಾನವನಿಗೆ ಪದ್ಮ ವಿಭೂಷಣ ಬರ್ತದ, ತಗೊಂಡು ಕಿಸೆ ಹಾಕೊಳ್ತಾನ. ಡಾಕ್ಟರೇಟ್ ಬರ್ತದ, ಪಟ್ಟವನ್ನು ತಗೊಂಡು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ತಂದ ಹೆಸರು ಇಳಿಸ್ಕೊತಾನ. ಹಾಗಾದ್ರೆ ಇವನು ಯಾವ ಸೀಮೆಯ ದೇವಮಾನವ, ನಡೆದಾಡುವ ದೇವಮಾನವ? ಇದು ಮೊದಲನೇ ಪ್ರಶ್ನೆ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ನಿಮ್ಮ ಮೇಲೆ ಅಪಾರವಾದ ಗೌರವದ ಈ ಪ್ರಶ್ನೆಗಳಿಗೆ ಉತ್ತರ ನನಗೆ ಬೇಕೇ ಬೇಕು. ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜೇಬಕ್ಕೆ ಕಿಶೆನೇ ಇರಲಿಲ್ಲ, ಸಾರಿ, ಜೇಬಕ್ಕೆ ಕಿಶೆ ಅಲ್ಲ, ಕಿಶೆನೇ ಇರಲಿಲ್ಲ. ಬಟ್ಟೆ ಅವರು ಹಾಕೊಳ್ಳೋ ಬಟ್ಟೆಗೆ ಕಿಶೆನೇ ಇರಲಿಲ್ಲ. ಆದರೆ ಈ ವ್ಯಕ್ತಿಗೆ ಮೈ ತುಂಬ ಕಿಶೆ ಅದಾವಲ್ಲ, ಹಾಗಾದರೆ ನಿಮ್ಮನ್ನ ಯಾವ ರೀತಿಯಾಗಿ ನಾವು ದೇವಮಾನವರು ಅಂತ ಕರಿಬೇಕು? ಯಾವ ರೀತಿಯಾಗಿ ನಿಮ್ಮನ್ನ ನಡೆದಾಡುವ ದೇವರು ಅಂತ ಕರಿಬೇಕು? ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ 5 ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಡ್ತಾರೆ ಯೋಗಾಶ್ರಮಕ್ಕೆ, ಮಠಕ್ಕೆ 5 ಕೋಟಿ ರೂಪಾಯಿಗಳ. ಅದನ್ನ ಎಷ್ಟೊಂದು ನಯ ವಿನಯತೆಯಿಂದ, ಪ್ರೀತಿಯಿಂದ ಆ 5 ಕೋಟಿ ರೂಪಾಯಿ ಸರ್ಕಾರದಿಂದ ಬಂದಿರತಕ್ಕಂಥ ಯಾವುದೇ ಒಂದು ರೂಪಾಯಿ ಬಿಡಿಗಾಸು ಕೂಡ ನಮಗೆ ಬೇಡ, ಯಾವುದೇ ಆಸ್ತಿನೂ ಬೇಡ, ಯಾವುದೇ ಹಣನೂ ಬೇಡ ತಂದ ನಯ ವಿನಯತೆಯಿಂದ ತಿರಸ್ಕಾರ ಮಾಡ್ತಾರ. ಅದೇ ನಿನ್ನ ತಮ್ಮ ಹರ್ಷೇಂದ್ರ ಕುಮಾರ್ ಭೂರಹಿತ ಒಡೆಯ ತಂದ ಸರ್ಕಾರಕ್ಕೆ ಅರ್ಜಿ ಹಾಕಿ 7 ಎಕರೆ ಜಮೀನನ್ನ ಪಡೆದು ತನ್ನ ಸ್ವಂತಕ್ಕೆ ನಿಮ್ಮ ಹೆಸರಿಗೆ ಆ ಒಂದು ಆಸ್ತಿಯನ್ನ ಮಾಡ್ಕೊಳ್ತೀರಲ್ಲ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ನೀ ಯಾವ ಸೀಮೆಯ ಧರ್ಮಾಧಿಕಾರಿ, ನೀ ಯಾವ ಸೀಮೆಯ ನಡೆದಾಡುವ ದೇವಮಾನವ? ಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಲ್ಲಾಪುರದ ವಿಶ್ವವಿದ್ಯಾಲಯದಲ್ಲಿ MA ಪಡ್ಕೊಳ್ತಾರ, ಕರ್ನಾಟಕದ ವಿಶ್ವವಿದ್ಯಾಲಯದಲ್ಲಿ MA ಪಡ್ಕೊಳ್ತಾರ ಮತ್ತು ಮಲ್ಲಿಕಾರ್ಜುನ ಗುರುಗಳನ್ನ ತಮ್ಮ ಗುರುಗಳಾಗಿ ಸ್ವೀಕಾರ ಮಾಡಿ ಜ್ಞಾನಾರ್ಜನೆಯನ್ನ ಪಡ್ಕೊಳ್ತಾರೆ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ನೀನು ಯಾವ ಯೂನಿವರ್ಸಿಟಿಯಲ್ಲಿ ಪದವಿಯನ್ನು ಪಡ್ಕೊಂಡಿದ್ಯಾ? ನೀನು ಯಾವ ಗುರುಗಳಲ್ಲಿ ಆಧ್ಯಾತ್ಮದ ಅಧ್ಯಯನವನ್ನ ಮಾಡಿ ನಡೆದಾಡುವ ದೇವಮಾನವರು, ಕಣ್ಣಿಗೆ ಕಾಣುವ ದೇವರ ಅಂತಕ್ಕಂಥ ಬಿರುದನ್ನ ತಲೆಗೆ ಏರಿಸ್ಕೊಂಡು ತಿರುಗಾಡಗದೆಯಲ್ಲ, ಈ ಪ್ರಶ್ನೆಗೆ ನೀನು ನನಗೆ ಉತ್ತರ ಕೊಡಬೇಕು. ನೀನು ಯಾವ ಯೂನಿವರ್ಸಿಟಿಯಲ್ಲಿ ಕಲ್ತಿದ್ದಿ, ಜೊತೆಗೆ ನಿನಗೆ ಕೊಟ್ಟಿರ್ತಕ್ಕಂಥ ಪದವಿ ಯಾಕಾದ್ರೂ ಕೊಟ್ಟರು? ಈ ಪ್ರಶ್ನೆಗಳಿಗೆ ನೀನು ಉತ್ತರ ಕೊಡಬೇಕು. ನಿನಗೆ ನಾನು ನಡೆದಾಡುವ ದೇವಮಾನವ ಅನ್ನಬೇಕಂದ್ರೆ.
ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಸಾಗರ ಅಂತ ಕರೀತಾರೆ. ಜ್ಞಾನ ಸಾಗರ ಅಂತ ಕರೀತಾರೆ. ಜ್ಞಾನ ಸಾಗರ ಅಂತಂದ ನಿನಗೆ ಏನಂತ ಕರೀತಾರೆ? ನಾನು ಆಪ್ಷನ್ ಕೊಡ್ತೀನಿ ನಿನಗೆ. ಬಕಾಸುರ, ರಾಕ್ಷಸ, ನರ ರಾಕ್ಷಸ, ಅಥವಾ ಇನ್ನೊಂದು ಆಪ್ಷನ್ ಅಂತೂ ನಿನಗೆ ಗೊತ್ತದ. ಓಕೆ, ಅದನ್ನು ಸೇರಿಸ್ಕೊ. ನಾಲ್ಕರಲ್ಲಿ ಅದು ಯಾವ ಆಪ್ಷನ್ ಅನ್ನೋದು ಚಾಯ್ಸ್ ಮಾಡ್ಕೋ. ನಿನ್ನ ನಡೆದಾಡುವ ದೇವಮಾನವ ಹೆಂಗಾಗೋದಕ್ಕೆ ಸಾಧ್ಯದ? ಸಿದ್ದೇಶ್ವರ ಸ್ವಾಮಿಗಳು ಯಾವತ್ತೂ ಒಂದು ದಿನ ಕೂಡ ಒಬ್ಬರ ಕಡೆಯೂ ಕೂಡ ಪಾದವನ್ನ ಬೀಳಿಸ್ಕೊಳ್ಳಿಲ್ಲ. ತನ್ನ ದೇಹವನ್ನ ಒಂದು ಹೆಣ್ಣು ಮಕ್ಕಳ ಕಡೆನೂ ಟಚ್ ಮಾಡ್ಕೊಳ್ಳಿಲ್ಲ, ಪಾದವನ್ನು ಟಚ್ ಮಾಡ್ಕೊಳ್ಳಿಲ್ಲ. ಆದ್ರೆ ನೀನು ಎಲ್ಲಿ ಕುತ್ರ ನಿತ್ರ ಹೆಣ್ಣು ಮಕ್ಕಳು ಕಾಲು ಬೀಳಬೇಕು, ಗಂಡು ಮಕ್ಕಳು ಕಾಲು ಬೀಳಬೇಕು ನಿನ್ನನ್ನು. ನೀ ಯಾವ ಸೀಮೆ ದೇವಮಾನವ? ನೀ ಯಾವ ಸೀಮೆ ನಡೆದಾಡುವ ದೇವರಾಗ್ತಿ? ಸಿದ್ದೇಶ್ವರ ಮಹಾಸ್ವಾಮಿಗಳು ಕಾಮ ಕ್ರೋಧ ಮದ ಮಸ್ತರವನ್ನು ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದರು. ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದರು. ನಡೆದಾಡುವ ದೇವರಾದರು, ಕಣ್ಣಿಗೆ ಕಾಣುವ ದೇವರಾದರು. ಆದ್ರೆ ನೀನು ಮದುವೆ ಮಾಡ್ಕಂಡೆ, ಮಕ್ಕಳದು, ಕಾಮವನ್ನು ಬೆವರನ್ನ ಇಳಿಸ್ಕಂಡೆ, ಎಲ್ಲ ಕೂಡ ಇಳಿಸ್ಕೊಂಡು, ಎಲ್ಲ ಕೂಡ ನಿನ್ನಲ್ಲದ. ನಿನಗೆ ಯಾವ ರೀತಿಯಾಗಿ ನಾನು ದೇವಮಾನವನ ಬೇಕು, ನಿನಗೆ ಯಾವ ರೀತಿಯಾಗಿ ನಿನಗೆ ನಡೆದಾಡುವ ದೇವರತನ್ನ ಕರಿಬೇಕು? Answer me mister Veerendra Heggade. Next question. Siddeshwara ಮಹಾಸ್ವಾಮಿಗಳು 200 ಎಕರೆ ಜಮೀನ್ದಾರರು, 200 ಎಕರೆ ಜಮೀನ್ದಾರರು. ಆ ಜಮೀನನ್ನು ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಜ್ಞಾನಾರ್ಜನೆಯನ್ನು ಪಡ್ಕೊಂಡು ಆಧ್ಯಾತ್ಮದಲ್ಲಿ ಅಧ್ಯಯನ ಮಾಡಿ ಜನರಿಗೆ ಅಕ್ಷರದ ಅಮೃತವನ್ನು ಉಣಬಡಿಸಿದ್ರು. ಅಕ್ಷರದ ಅಮೃತವನ್ನು ಉಣಬಡಿಸಿದ್ರು. ಆದರೆ ನೀನು 4000 ಎಕರೆಗಿಂತ ಹೆಚ್ಚಾಗಿ ಆಸ್ತಿಯನ್ನು ಮಾಡಿ ಸದಾ ತನ್ನ ಹೆಸರಿಗೆ ಮಾಡ್ಕೊಂಡು, ನನ್ನ ಹಿಂದೂ ಧರ್ಮವನ್ನು ನಿನ್ನ ಹೆಸರಿಗೆ ಮಾಡ್ಕೊಂಡು, ಒಂದು ಬಿಸ್ನೆಸ್ ಆಗಿ ಮಾಡ್ಕೊಂಡು, ದುಡ್ಡನ್ನು ಮಾಡಿಕೊಂಡು ಸಾಮ್ರಾಜ್ಯವನ್ನು ಕಟ್ಟಿ ಮೇಲೆ ಆಗಿದೆಯಲ್ಲ, ನೀನು ಯಾವ ಸೀಮೆಯ ದೇವಮಾನವ, ಯಾವ ಸೀಮೆಯ ನಡೆದಾಡುವ ದೇವರು? Answer me mister Veerendra Heggade. Siddeshwara ಮಹಾಸ್ವಾಮಿಗಳು, ಸಿದ್ದೇಶ್ವರ ಮಹಾಸ್ವಾಮಿಗಳ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಕೂಡ ಇರಲಿಲ್ಲ. ಅವರ ಮಠದಲ್ಲಿ, ಅವರ ಮಠಕ್ಕೆ ಸಂಬಂಧಪಟ್ಟ ಅವರ ಒಂದು ಗುಡಸಿಲಿನ ಸಾಮ್ರಾಜ್ಯದಲ್ಲಿ ಒಂದೇ ಒಂದು ಹೆಣ್ಣಿಗೆ ಅವಮಾನ ಆಗಿದ್ದು ಅಥವಾ ಒಂದು ಹೆಣ್ಣು ನಿಂತ್ಕೊಂಡು ಕಣ್ಣೀರು ಸುರಿಸಿರ್ತಕ್ಕಂಥ ಉದಾಹರಣೆ ಇಲ್ಲ. ಆದರೆ ನೀನು ಕಟ್ಟಿರ್ತಕ್ಕಂಥ ನನ್ನ ಹಿಂದೂ ಧರ್ಮಸ್ಥಳದಲ್ಲಿ ಮಂಜುನಾಥನ ಒಂದು ಸನ್ನಿಧಿಯಲ್ಲಿ ನೀನು ಕಟ್ಟಿರ್ತಕ್ಕಂಥ ನಿನ್ನ ದರಿದ್ರ ಸಾಮ್ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಬಲಾತ್ಕಾರ, ಅನ್ಯಾಯಗಳು ಆದರೂ ಕೂಡ ಒಂದು ಮಾತನ್ನು ಕೂಡ ಚಕಾರವನ್ನು ಎತ್ತಾ ಇಲ್ಲಲ್ಲ. ಇಷ್ಟೊಂದು ಕಪ್ಪು ಚುಕ್ಕೆನ ಇಡೀ ಮೈ ತುಂಬ ಬಳ್ಕೊಂಡು ತಿರುಗಾಡೋದಿಲ್ಲ. ನೀನು ಯಾವ ಸೀಮೆಯ ದೇವಮಾನವ, ನೀನು ಯಾವ ಸೀಮೆಯ ನಡೆದಾಡುವ ದೇವಮಾನವ? ನನಗೆ mister Veerendra Heggade answer me.
ಸಿದ್ದೇಶ್ವರ ಮಹಾಸ್ವಾಮಿಗಳು ಒಬ್ಬ ದಲಿತ ಬರಲಿ, ಒಬ್ಬ ಮೇಲ್ಜಾತಿಯ ಬ್ರಾಹ್ಮಣ ಬರಲಿ, ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡಿ, ಸಮಾನವಾಗಿ ಮಾತನಾಡಿಸಿ, ಸಮಾನವಾಗಿ ವಿಚಾರಿಸಿ ಕಳಿಸ್ತಾ ಇದ್ರು. ಆದ್ರೆ ನಿನ್ನಲ್ಲೇ ಒಬ್ಬ ದಲಿತ ಮಹಿಳೆಗೆ ಶಿಕ್ಷಕಿಯಾಗುವ ಅರ್ಹತೆ ಕೂಡ ನೀನಲ್ಲಿ ಕೊಟ್ಟಿಲ್ಲ. ಒಬ್ಬ ದಲಿತ ವ್ಯಕ್ತಿಯ ಶಿಕ್ಷಕನಾಗಿ ನೀನು ನಿನ್ನ ಸಂಸ್ಥೆಯಲ್ಲಿ ಆಯ್ಕೆ ಮಾಡಿಕೊಂಡಿಲ್ಲ. ನೀನೆಂಥ ಸೀಮೆಯ, ಯಾವ ಸೀಮೆಯ ನಡೆದಾಡುವ ದೇವಮಾನವ ಆಗ್ತಿ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ? ಸರ್ಕಾರ ಕೊಡ್ತಕ್ಕಂಥ ಯಾವುದೇ ಹಣವನ್ನು ಪಡ್ಕೊಳ್ಳಿಲ್ಲ ಅಂತ ಮಹಾನ್ ವ್ಯಕ್ತಿ ಸಿದ್ದೇಶ್ವರ ಸ್ವಾಮಿಗಳು. ನೀನು ಯಾವ ನಡೆದಾಡುವ ದೇವಮಾನವ? ಇದು ಕೇವಲ just part 1 mister Veerendra Heggade. Part 2 ಮತ್ತೆ ತಗೊಂಡು ಬರ್ತೀನಿ ನಿನಗೋಸ್ಕರ. ಪಾರ್ಟ್ 2 ಮತ್ತೆ ಬರ್ತದೆ. ನೀನು ಯಾವ ಸೀಮೆಯ ಧರ್ಮಾಧಿಕಾರಿ? ಸಂತನೆಂದರೆ ಯಾರು? ದಿವ್ಯತೆಯ ನರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ನರಿತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. This is part 1. Part 2 next.